ಸ್ವಾಭಾವಿಕವಾಗಿ ಇವತ್ತು ಊಹಿಸಲಾರ್ದಂಥ ಆಪಾದನೆಗಳು ಬರ್ತಾ ಇದ್ದಾವೆ. ಯಾರೂ ಊಹೆ ಕೂಡ ಮಾಡಿಲ್ಲ ಈ ರೀತಿ ಕೆಲವೊಂದು
H I
ಕೆಲಸಗಳ ಮಾಡಲಿಕ್ಕೆ ಸಾಧ್ಯ ಅದ ಅಂಥೇಳಿ. ಅಂಥವೆಲ್ಲವೂ ಕೂಡ ಇವತ್ತು ಹೊರಗೆ ಬರ್ತದೆ. ತನಿಖೆ ಆಗಲಿ, ತನಿಖೆ ನಡೆದಿದೆ ಈಗ. ತನಿಖೆ ಆದರೆ ಅದರಲ್ಲಿ ನಿಜವಾಗಿಯೂ ಕೂಡ ಆ ರೀತಿ ಊಹಿಸಲಾರ್ದಂಥ ಒಂದು ಇವರು ಘೋರವಾದಂಥ ಇವತ್ತು ಕೃತ್ಯವನ್ನು ಇವತ್ತು ದಿವಸ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಇವತ್ತು ಇವ್ರ ಮೇಲೆ ಕ್ಷಮಕ್ರಮ ಆಗಬೇಕಾಗ್ತದೆ. ತನಿಖೆ ಹಂತದಲ್ಲಿರೋದ್ರಿಂದ ನಾನು ಜಾಸ್ತಿ ಮಾಡ್ದೆ, ತನಿಖೆ ಆಗಲಿ, ಇವ್ರ ಮೇಲೆ ಕ್ರಮ ಆಗಲಿ. ಯಾರು ಊಹೆನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂಥವೆಲ್ಲನೂ ಕೂಡ.
sir total
ನಾನು ಫಸ್ಟ್ ಟೈಮ್ ನಾನು ಗಾಬರಿ ಆದೀವಿ ಇದನ್ನು ನೋಡೋಂಥದ್ದು ಕೇಳೋಂಥದ್ದು ಕೇಳಿ
sir total ಆಗಿ ನೋಡೋದಾದ್ರೆ ಈ ಹನಿ ಟ್ರ್ಯಾಪ್ಗಳ ಕೇಸ್ಗಳು ಭಾಳ ರಾಜಕಾರಣಿಗೆ ಟಾರ್ಗೆಟ್ ಮಾಡೋದು, ಈ ಹನಿ ಟ್ರ್ಯಾಪ್ಗಳ ಕೇಸ್ ಜಾಸ್ತಿ ಆಗ್ತಾ ಇದಾವೆ.
ನೋಡಿದು ಒಂದನೇದು ಇದು ಸರಿಯಾದಂಥದ್ದಲ್ಲ. ಈ ಹನಿ ಟ್ರ್ಯಾಪು, ಗಿನಿ ಟ್ರ್ಯಾಪು, ಈ ರೆಕಾರ್ಡಿಂಗು, ವೀಡಿಯೋ ಇವೆಲ್ಲನೂ ಕೂಡ ಭಾಳ ಹೇಯ ಕೃತ್ಯಗಳಿದನ್ನು ಯಾರೇ ಮಾಡಲಿ ಅದನ್ನು ಮಾಡೋರು ತಪ್ಪು, ಮಾಡಿಸ್ಕೊಂಡವರು ತಪ್ಪು.
ಸರ್, ಈಗ ಅರ್ಕಾವತಿ ಡಿ ನೋಟಿಫಿಕೇಶನ್ ಮತ್ತು ಅದನ್ನ ವರದಿ ಕೇಳಿದಾರೆ ರಾಜ್ಯಪಾಲರು.
ಹಾಂ.
ಆ, ರಾಜ್ಯ ಸರ್ಕಾರ ಮತ್ತು.